ಕಮ್ಯುನಿಸ್ಟ್ ಮ್ಯಾಂಡೇಟ್ ಸ್ವಾಮೀಜಿಗಳು ಪಿತೂರಿ ಮಾಡುತ್ತಿದ್ದಾರೆ. ಸನಾತನ ಹಿಂದೂ ಧರ್ಮದವರು ದೂರ ಮಾಡಿದ ಹುನ್ನಾರ ವೀರಶೈವ ಲಿಂಗಾಯತ ಸನಾತನ ಧರ್ಮದ ಒಂದು ಭಾಗ ಎಂದು ಶಾಸಕ ಬಸನಗೌಡ ಪಾಟೀಲ ಯತ್ನಾಳ್ ಹೇಳಿದ್ದಾರೆ.
ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಸವಣ್ಣನವರನ್ನ ಕೆಲವರು ತಮ್ಮ ಆಸ್ತಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಲಿಂಗಾಯತ ವೀರಶೈವ ಪ್ರತ್ಯೇಕ ಧರ್ಮದ ಮಾನ್ಯತೆ ಕೊಟ್ಟಿಲ್ಲ. ಧರ್ಮದಲ್ಲಿ ಹಿಂದೂ ಅಂತ ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಜಾತಿ ಹೆಸರು ಬರೆಯಲು ವೀರಶೈವ ಮಹಾಸಭಾ ಹೆಸರಿನಲ್ಲಿ ಆಹ್ವಾನ ಪತ್ರಿಕೆ ಕಳಿಸಿದ್ದಾರೆ. ವೀರಶೈವ ಬೇರೆ ಅಲ್ಲ, ಲಿಂಗಾಯತರು ಬೇರೆ ಅಲ್ಲ, ಎಲ್ಲರೂ ಲಿಂಗ ಪೂಜೆ ಮಾಡುತ್ತಾರೆ ಎಂದರು. ಕರ್ನಾಟಕದಲ್ಲಿ ಸಾಬರ ಸರ್ಕಾರವಿದೆ. ಮುಸ್ಲಿಮರಿಗೆ ಮೀಸಲಾತಿ ಕೊಡಲು ಬರಲ್ಲ. ಅಸಂವಿಧಾನಿಕವಾಗಿ ಮುಸ್ಲಿಮರಿಗೆ ಮೀಸಲಾತಿ ಕೊಡಲಾಗಿದೆ. ಅದನ್ನು ಅಖಿಲ ಭಾರತ ವೀರಶೈವ ಮಹಾಸಭಾ ಯಾಕೆ ಪ್ರಶ್ನಿಸುತ್ತಿಲ್ಲ? ಮೂರು ಕುಟುಂಬಗಳ ನಡುವೆ ಅಖಿಲ ಭಾರತ ವೀರಶೈವ ಮಹಾಸಭಾ ಸಿಲುಕಿಕೊಂಡಿದೆ. ಯಡಿಯೂರಪ್ಪ, ಶಾಮನೂರು ಮತ್ತು ಖಂಡ್ರೆ ಕುಟುಂಬದ ನಡುವೆ ಸಿಲುಕಿದೆ. ಈ ಮೂವರು ಮಹಾಸಭಾದಿಂದ ಹೊರಬರಬೇಕು. ಯಡಿಯೂರಪ್ಪ ಮಹಾಭ್ರಷ್ಟ. ಯಡಿಯೂರಪ್ಪನವರ ಉದ್ದೇಶ ಅಂದ್ರೆ ಲಿಂಗಾಯತರಿಗೆ ಒಬಿಸಿ ಕೊಡೋದಿಲ್ಲ, ತಮ್ಮ ಸ್ವಾರ್ಥಕ್ಕೆ ಸಮಾಜವನ್ನ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು.
ಕಳಿಸ್ಯಾರ. ನಮಗೇನು ಹೇಳಿದರು, ಪಂಚಪೀಠಗಳು ವಿರಕ್ತ ಮಠದ ಸ್ವಾಮಿಗಳು ಒಂದಾಗಬೇಕು, ಒಂದಾಗಿ ವೀರಶೈವರು ಲಿಂಗಾಯತರು ಎಲ್ಲರೂ ಒಂದೇ, ಅವರ ಸಂಪ್ರದಾಯ, ಅವರ ಉಡುಗೆ ತೊಡುಗೆ, ಅವರ ಕಾಯಕ ಎಲ್ಲನೂ ಒಂದೇ. ಇದರಲ್ಲಿ ವೀರಶೈವರು ಬೇರೆ ಇಲ್ಲ, ಲಿಂಗಾಯತರು ಬೇರೆ ಇಲ್ಲ. ವೀರಶೈವರು ಎಲ್ಲರೂ ಶಿವನ ಭಕ್ತರು, ಶಿವನ ಆರಾಧಕರು, ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರು, ಎಲ್ಲ ಸಮಾನತೆ ಇದೆ. ಒಂದು ಕಡೆ ಲಿಂಗ ಪೂಜಾನು ವೀರಶೈವರು ಹಾಗೆ ಮಾಡ್ತಾರೆ, ಲಿಂಗಾಯತರು ಹಾಗೆ ಮಾಡ್ತಾರೆ. ಅಮಾವಾಸ್ಯೆ ದಿವಸ ಎಲ್ಲರೂ ಮೊದಲು ಹೋಳಿಗೆ ತಿಂದು ಹಿಂದರಗಡೆ ಅನ್ನ ತಿಂತಾರೆ. ಅಂದರೆ ಒಟ್ಟಾರೆ ಸಂಪ್ರದಾಯದಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ. ಉದ್ದೇಶಪೂರ್ವಕವಾಗಿ ಕೆಲವೊಂದು ಸ್ವಾಮೀಜಿಗಳು ತಮ್ಮ ಒಂದು ವೈಭವೀಕರಣಕ್ಕೆ, ತಮ್ಮ ಸ್ವಾರ್ಥಕ್ಕೆ ಲಿಂಗಾಯತ ಬೇರೆ, ಬಸವ ಪೀಠ ಬೇರೆ, ಪಂಚಪೀಠ ಬೇರೆ ಅಂಥೇಳಿ ಒಂದು ದೊಡ್ಡ ಕಂದಕವನ್ನು ನಿರ್ಮಾಣ ಮಾಡುವಂಥ ಷಡ್ಯಂತ್ರ ಈ ರಾಜ್ಯದಲ್ಲಿ ಕೆಲವೊಂದು ಕಮ್ಯುನಿಸ್ಟ್ ಮೈಂಡೆಡ್ ಸ್ವಾಮಿಗಳು ಮಾಡ್ತಾಯಿದ್ದಾರೆ. ಅವರಿಗೆ ಲಿಂಗಾಯತ ಧರ್ಮ ಉದ್ಧಾರ ಆಗ್ಬೇಕು ಅನ್ನೋದಿಲ್ಲ, ಶೈವ ಧರ್ಮ ಉದ್ಧಾರ ಆಗ್ಬೇಕು ಅನ್ನೋದಿಲ್ಲ. ಇಡೀ ವೀರಶೈವ ಲಿಂಗಾಯತರನ್ನ ಹಿಂದೂ ಸನಾತನ ಹಿಂದೂರದ ಧರ್ಮದಿಂದ ದೂರ ಮಾಡ್ಬೇಕಂತ ಕೆಲವೊಂದು ಸ್ವಾಮೀಜಿಗಳು ವ್ಯವಸ್ಥಿತವಾಗಿ ಸಂಚು ಈ ದೇಶದಲ್ಲಿ, ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಹಿಂದೂ ಶಬ್ದವನ್ನು ಅಪಮಾನ ಮಾಡುವುದೇ ಕೆಲವೊಂದು ಮಠಾಧೀಶರ ಉದ್ಯೋಗ ಆಗಿದೆ. ಸನಾತನ ಹಿಂದೂ ಧರ್ಮಕ್ಕೆ ಬೈದು ಅಲ್ಲಿರುವಂಥ ವೈದ್ಯಕೀಯ ಪದ್ಧ ಏನು ಒಂದು ಪದ್ಧತಿ ಇದೆ, ಹೋಮ ಹವನ ಅಂಥದ್ರ ಬಗ್ಗೆ ಅಪಮಾನ ಮಾಡೋದು, ಇವ್ರು ಇಷ್ಟೆಲ್ಲ ಅಪಮಾನ ಮಾಡೋರು, ಇವರು ಬಸವ ಧರ್ಮದ ಹೇಳೋರು ಪಾದಪೂಜೆ ಯಾಕೆ ಮಾಡ್ಕೋತಾರೆ ಅವರು ಭಕ್ತರ ಮನೆಯಲ್ಲಿ? ಪಾದಪೂಜೆ ಮಾಡ್ಕೋಬಾರದು. ಬಸವಣ್ಣಯಲ್ಲಿ ಪಾದಪೂಜೆ ಯಾರ್ದು ಮಾಡಬಾರ್ದು. ನೀವು ಪಾದಪೂಜೆ ಮಾಡ್ಕೋತೀರಿ, ಲಿಂಗಾಯತ ವೀರಶೈವ ಮನ್ಯಾಗನೇ ನೀವು ಪ್ರಸಾದ ತೊಗೋತೀರಿ. ಲಿಂಗಾಯತ ವೀರಶೈವರೇ ನಿಮ್ಗೆ ತಾವು ಜಮೀನದಲ್ಲಿ ಬೆಳೆದಂಥ ಜ ರೈತರ ಪಾಲು ಕೊಡ್ತೀವಿ. ಅದನ್ನು ಬಿಟ್ಟು ಬಸವಣ್ಣನ ಒಂದು ರೀತಿ ತಮ್ಮ ಆಸ್ತಿ ಅನ್ನೋರಂಗೆ ಕೆಲವೊಂದು ಮಂದಿ ಮಾಡ್ತಾಯಿದ್ದಾರೆ. ಸಮಾನತೆ ಬರೋಕ್ಕೂ ವೀರಶೈವ ಮತ್ತು ಇದಕ್ಕೆ ಅನ್ನುವಂಥದ್ದು ಇವತ್ತು ಸಮಾನತೆ ಯಾವಾಗ ಬರ್ತದೆ ಅಂದ್ರೆ ಅದು ಎಲ್ಲ ಲಿಂಗಾಯತ ಮತ್ತು ವೀರಶೈವ ಇವತ್ತೇನು ಹೇಳ್ತಾ ಇದ್ದಾರೆ, ಭಾರತದಲ್ಲಿ ಆರು ಧರ್ಮಗಳಿಗೆ ಮಾತ್ರ ಅಧಿಕೃತ ಇದೆ. ಲಿಂಗಾಯತ ವೀರಶೈವ ಧರ್ಮ ಅಂತೇಳಿ ಇನ್ನೂವರೆಗೂ ಅಧಿಕೃತವಾಗಿ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಯಾವುದೇ ರೀತಿ ಮಾನ್ಯತೆ ಕೊಟ್ಟಿಲ್ಲ. ಕೊಟ್ಟ ಮೇಲೆ ನಾನು ಇಡೀ ರಾಜ್ಯದ ವೀರಶೈವರಾಗಲಿ, ಲಿಂಗಾಯತರಾಗಲಿ ಮತ್ತು ಲಿಂಗಾಯತ ಉಪಜಾತಿಗಳು ಯಾವೇ ಇರಲಿ, ಅದು ಪಂಚಮಸಾಲಿ ಇರಲಿ, ಆದಿ ಬಣಜಿಗ ಇರಲಿ, ಕೂಡುವಕ್ಕ ಯಾವುದೇ ಇರಲಿ, ಎಲ್ಲರೂ ಮೊದಲು ಧರ್ಮನಲ್ಲಿ ಹಿಂದೂ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.